ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ದೇವರು ನಿಮ್ಮ ಪಾಪಗಳನ್ನು ಮನ್ನಿಸುವರು. ಅದಕ್ಕೆ ಆಧಾರವಾಗಿ ಜ್ಞಾನೋಕ್ತಿಗಳ ಗ್ರಂಥ 28ನೇ ಅಧ್ಯಾಯ 13ನೇ ವಚನ, ದೋಷಗಳನ್ನು ಮುಚ್ಚಿಕೊಳ್ಳುವವನಿಗೆ ಶುಭವಾಗದು, ಅವುಗಳನ್ನು ಒಪ್ಪಿಕೊಂಡು ಬಿಟ್ಟು ಬಿಡುವವನಿಗೆ ಕರುಣೆ ದೊರೆಯುವುದು. ಈಗ ಓದಿಕೊಂಡಂಥ ವಾಕ್ಯ ಭಾಗದಲ್ಲಿ ನೋಡುತ್ತೇವೆ, ದೋಷಗಳನ್ನು ಮುಚ್ಚಿಕೊಳ್ಳುವವನಿಗೆ ಶುಭವಾಗದು, ಅವುಗಳನ್ನು ಒಪ್ಪಿಕೊಂಡು ಬಿಟ್ಟು ಬಿಡುವವನಿಗೆ ಕರುಣೆ ದೊರೆಯುವುದು. ಒಬ್ಬ ಕ್ರೈಸ್ತ ಯುವಕನು ಒಂದು ಪಾಪದಲ್ಲಿ ಬಿದ್ದನು. ತಕ್ಷಣವೇ ಅವನು ತನ್ನ ಹೃದಯದಲ್ಲಿ ಅದನ್ನು ಗ್ರಹಿಸಿ ಪಶ್ಚಾತ್ತಾಪದಿಂದ ಆ ಪಾಪವನ್ನು ಅರಿಕೆ ಮಾಡಿದ್ದು ಮಾತ್ರವಲ್ಲದೆ, ಅವನು ಪಾಪದಲ್ಲಿ ಬೀಳಲು ಕಾರಣವಾದ ಆ ವಿಷಯವನ್ನು ಸಹ ಸರಿಪಡಿಸಿಕೊಂಡನು. ಆದರೆ ಸೈತಾನನು ಆ ಯುವಕನ ಮೇಲೆ ಆರೋಪ ಮಾಡುತ್ತಲೇ ಇದ್ದನು. ವರ್ಷಾನುಗಂಟಲೆ ಆ ತಪ್ಪಿತಸ್ಥ ಮನೋಭಾವದೊಂದಿಗೆ ಆ ಯುವಕನು ಹೋರಾಡುತ್ತಾ ಇದ್ದನು. ಒಂದು ದಿನ ಅವನು ತನ್ನ ಸಭೆಯಲ್ಲಿ ಪ್ರವಾದನೆಯ ವರವನ್ನು ಹೊಂದಿರುವ ಒಬ್ಬ ತಾಯಿಯ ಬಳಿಗೆ ಹೋಗಿ ತನಗಾಗಿ ಪ್ರಾರ್ಥಿಸುವಂತೆ ಕೇಳಿಕೊಂಡನು. ಆ ತಾಯಿಯವರು ಅವನಿಗಾಗಿ ಪ್ರಾರ್ಥಿಸುವಾಗ ಅವನ ಕಣ್ಗಳಲ್ಲಿ ಕಣ್ಣೀರು ಹರಿಯಿತು. ಕಾರಣ, ದೇವರು ಆ ಯುವಕನ ಜೊತೆಯಲ್ಲಿ ಮಾತನಾಡಿದರು. ತಿರುಗಿ ಆ ಯುವಕನು ಹೇಳುತ್ತಾ ಇದ್ದ, ದೇವರೇ, ನಾನು ಇಂತಹ ಪಾಪ ಮಾಡಿದ್ದೇನೆ, ನನ್ನನ್ನು ಕ್ಷಮಿಸ್ತೀರಾ? ಇಂಥ ಪಾಪ ಮಾಡಿಬಿಟ್ಟಿದ್ದೇನೆ, ನನ್ನನ್ನು ಮನ್ನಿಸ್ತೀರಾ ಎಂಬುದಾಗಿ. ಆದರೆ ದೇವರು ಹೇಳಿದರು, ಮಗನೇ, ನಾನು ನಿನ್ನ ಪಾಪವನ್ನು ಮನ್ನಿಸಿ ಬಿಟ್ಟಿದ್ದೇನೆ. ತಿರುಗಿ ನೀನು ಯಾವ ಪಾಪವನ್ನು ಮಾಡಿದೆ ನನಗೆ ನೆನಪಿಲ್ಲವೇ? ದೇವರೇ, 5 ವರ್ಷ ಹಿಂದೆ ನಾನು ಮಾಡಿದ ಪಾಪ ಅವತ್ತು ಹಂಗೆ ಮಾಡಿದ್ನಲ್ವಾ? ಆಗ ದೇವರು ಹೇಳಿದ್ರಂತೆ, 5 ವರ್ಷ ಹಿಂದೆಯೇ ನಾನು ಮರೆತು ಬಿಟ್ಟಿದ್ದೇನೆ, ಆದರೆ ನೀನು 5 ವರ್ಷಗಳಿಂದನೂ ಅದನ್ನು ಮರೆಯದೆ ತಿರುಗಿ ತಿರುಗಿ ನನ್ನ ಸಮ್ಮುಖದಲ್ಲಿ ನೀನು ತೆಗೆದುಕೊಂಡು ಬರುತ್ತಾ ಇದ್ದೀಯಾ. ಕೆಲವು ಸಾರಿ ದೇವರು ನಮ್ಮನ್ನು ಕ್ಷಮಿಸಿ ಬಿಟ್ಟಿರುತ್ತಾರೆ, ಆದರೆ ನಾವು ಆ ಕ್ಷಮಾಪಣೆಯನ್ನು ಹೊಂದಿದ ಮೇಲೆ ಆ ಪಾಪಗಳನ್ನು ತಿರುಗಿ ನೆನಪು ಮಾಡಿಕೊಂಡು ನಾವು ಕೊರಗಬಾರದು. ಅದಕ್ಕೆ ವಾಕ್ಯ ಹೇಳುತ್ತದೆ, ನಾವು ಪಾಪವನ್ನು ಅರಿಕೆ ಮಾಡಿದ ಮೇಲೆ, ದೇವರು ಕ್ಷಮಾಪಣೆ ಕೊಟ್ಟ ಮೇಲೆ ನಮ್ಮ ಜೀವಿತದಲ್ಲಿ ಓ ಸ್ತೋತ್ರ ಒಂದು ನೂತನ ಸೃಷ್ಟಿಯಾಗಿರುತ್ತೇವೆ. ತಿರುಗಿ ಆ ಹಳೆಯ ಸಂಗತಿಗಳನ್ನು ನಾವು ನೆನಪು ಮಾಡಿಕೊಳ್ಳಬಾರದು.
ಒಪ್ಪಿಕೊಂಡು ಅರಿಕೆ ಮಾಡಿ ಬಿಟ್ಟು ಬಿಟ್ಟರೆ ನಮಗೆ ದೇವರಿಂದ ಕರುಣೆ ದೊರೆಯುತ್ತದಂತೆ. ನೀವು ನೆನಪಿಟ್ಕೊಳ್ರಿ, ನೀವು ಒಂದು ಸಾರಿ ಪಾಪ ಮಾಡಿ ಪಾಪ ಮಾಡುತ್ತಲೇ ಇರ್ರಿ ಎಂಬುದಾಗಿ ನಾನು ಹೇಳುತ್ತಾ ಇಲ್ಲ. ನೀವು ಪಾಪ ಮಾಡಿದ ಮೇಲೆ, ಕ್ಷಮಾಪಣೆ ಹೊಂದಿದ ಮೇಲೆ ದೇವರು ಅದನ್ನು ಮನ್ನಿಸಿ ಬಿಟ್ಟಿರುತ್ತಾರೆ. ತಿರುಗಿ ನೀವು ಅವುಗಳನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಬಾರದು. ಒಂದು ಸಾರಿ ಮಾರ್ಟಿನ್ ಲೂಥರ್ ಅವರು ಪ್ರಾರ್ಥನೆ ಮಾಡುತ್ತಿದ್ದಾಗ ಸೈತಾನನು ಅವರ ಬಳಿ ಬಂದು ಹೇಳಿದಂತೆ, ಅವನ ಎಲ್ಲ ಹಳೆ ಪಾಪಗಳನ್ನು, ಯೌವನ ಕಾಲದ ಪಾಪಗಳನ್ನು ಬರೆದು, ನೀನು ಆಧುನಿಕರನಂತ ಹೇಳ್ತಾ ಇದೆಯಾ, ನೋಡಿ ಇಷ್ಟೆಲ್ಲ ಪಾಪ ಮಾಡಿದ್ದೀಯಾ, ನಿನ್ನ ಜೀವಿತ ಹೀಗೆಲ್ಲ ಇದೆ ಎಂಬುದಾಗಿ ತಪ್ಪಿತಸ್ಥ ಮನೋಭಾವವನ್ನು ಉಂಟು ಮಾಡಲು ಸೈತಾನನು ಪ್ರಯತ್ನ ಮಾಡ್ತಾ ಇದ್ದನು. ಆಗ ಆ ಮಾರ್ಟಿನ್ ಲೂಥರ್ ಹೇಳಿದಂತೆ, ಇನ್ನೂ ಏನಾದರೂ ಪಾಪ ಇದೆಯಾ, ಬರೆ ಬರೆ ಎಂಬುದಾಗಿ. ಅವನೆಲ್ಲ ಬರೆದ ಮೇಲೆ ಅದರ ಕೆಳಗಡೆ ಮಾರ್ಟಿನ್ ಲೂಥರ್ ಬರೆದ್ರಂತೆ, ಯೇಸುವಿನ ರಕ್ತದಿಂದ ನನ್ನ ಎಲ್ಲ ಪಾಪಗಳು ಕ್ಷಮಿಸಲ್ಪಟ್ಟಿದ್ದೇನೆ, ನಾನು ನೀತಿವಂತನಾಗಿದ್ದೇನೆಂಬುದಾಗಿ ಬರೆದರಂತೆ. ಪ್ರೀತಿಯುಳ್ಳ ದೇವಜನರೇ, ಸೈತಾನು ನಿಮ್ಮ ಪಾಪಗಳನ್ನು ನೆನಪಿಸುವಾಗ ಅವನಿಗೆ ಅವನು ಹೋಗುವ ನರಕದ ಕುರಿತಾಗಿ ನೆನಪು ಮಾಡ್ರಿ. ಪ್ರೀತಿಯುಳ್ಳ ದೇವಜನರೇ, ನಮ್ಮ ಕರ್ತನು ನಮ್ಮ ಪಾಪಗಳನ್ನು ಕ್ಷಮಿಸುವುದು ಮಾತ್ರವಲ್ಲ, ಕ್ಷಮಿಸಿದ ಪಾಪಗಳನ್ನು ಅವರು ಮರೆತು ಬಿಡುತ್ತಾರೆ. ಆದುದರಿಂದ ನಮ್ಮ ಪಾಪಗಳ ನಿಮಿತ್ತ ನಮಗೆ ತಪ್ಪಿತಸ್ಥರೆಂಬಂಥ ಮನೋಭಾವ ಏರ್ಪಟ್ಟರೆ ತಕ್ಷಣವೇ ಯೇಸುವಿನ ಬಳಿಗೆ ಬಂದು ಅರಿಕೆ ಮಾಡಿ ಆ ಪಾಪವನ್ನು ಬಿಟ್ಟು ಓಸ್ತೋತ್ರ ಒಂದು ಹೊಸ ಸೃಷ್ಟಿಯಾಗಿ ಜೀವಿಸೋಣ. ದೇವರು ತಾನೇ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಒಂದು ನಿಮಿಷ ನಮ್ಮ ಕಣ್ಗಳನ್ನು ಮುಚ್ಚೋಣ. ಇವತ್ತೇ ನಾವು ಹೇಳೋಣ, ಸ್ವಾಮಿ, ನನ್ನನ್ನು ನೂತನ ಸೃಷ್ಟಿಯಾಗಿ ಮಾಡಿದ್ದೀರಾ. ತಿರುಗಿ ನಾನು ದೇವರೇ ಎದ್ದು ಬಿದ್ದು ಬೀಳುತ್ತಿರುವಂಥ ಪಾಪದಲ್ಲಿ ತಿರುಗಿ ದೇವರೇ ನಾನು ಬೀಳುವುದಿಲ್ಲ. ನನಗೊಂದು ಬಿಡುಗಡೆ ಕೊಟ್ಟಿದ್ದೀರಾ, ನನ್ನ ಪಾಪವನ್ನು ಕ್ಷಮಿಸಿದ್ದೀರಾ, ಮನ್ನಿಸಿದ್ದೀರಾ, ಅದರಲ್ಲಿ ನಾನು ಇರುವುದಿಲ್ಲ ಸ್ವಾಮಿ, ನನಗೆ ಸಹಾಯ ಮಾಡ್ರಿ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ನೀವು ಮನ್ನಿಸುವ ದೇವರು, ಕ್ಷಮಿಸುವ ದೇವರು, ಹೊಸ ಅನುಭವವನ್ನು ಕೊಡುವ ದೇವರು. ನಮ್ಮ ಜೀವಿತದಲ್ಲಿರುವಂಥ ಎಲ್ಲ ದೇವರೇ ಪಾಪದ ಕಾರ್ಯಗಳು ನೀಗಿ ಹೋಗಲಿ ಸ್ವಾಮಿ. ಹೊಸ ಸೃಷ್ಟಿಯಾಗಿ ಬದಲಾಯಿಸ್ರಿ. ನೀವು ನಮ್ಮ ಪಾಪಗಳನ್ನು ಕ್ಷಮಿಸಿದ ಮೇಲೆ ಅವುಗಳನ್ನು ನಾವು ನೆನಪಿನಲ್ಲಿಟ್ಟುಕೊಂಡು ಕೊರಗುತ್ತಾ ಅದರಲ್ಲೇ ನಮ್ಮ ಜೀವಿತವನ್ನು ಮುಂದಕ್ಕೆ ಸಾಗಿಸದ ಹಾಗೆ ದೇವರೇ ನೀವು ಕೊಟ್ಟಂಥ ಬಿಡುಗಡೆಯನ್ನು ನೆನೆಸಿ ಹೊಸ ಸೃಷ್ಟಿಯಾಗಿ ಜೀವಿಸಲಿಕ್ಕೆ ಸಹಾಯ ಮಾಡಿರಿ. ಈ video ವಾಚ್ ಮಾಡಿದ ಪ್ರತಿಯೊಬ್ಬರನ್ನು ಬ್ಲೆಸ್ ಮಾಡಿರಿ. ಈ ದಿವಸ ಅವರಿಗೆ ಜಯವನ್ನು, ಬಿಡುಗಡೆಯನ್ನು, ಅವರು ಮಾಡುವ ಎಲ್ಲ ಕೈ ಪ್ರಯಾಸದಲ್ಲಿ ಒಂದು ಆಶೀರ್ವಾದವನ್ನು ಕೊಡ್ರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ದೇವರು ನಿಮ್ಮನ್ನು ಮನ್ನಿಸಿದ್ದಾರೆ, ದೇವರು ನಿಮ್ಮನ್ನು ಕ್ಷಮಿಸಿದ್ದಾರೆ. ನೂತನವಾದ ಜೀವಿತವನ್ನು ಯೇಸುವಿಗಾಗಿ ಬಾಳ್ರಿ. God bless you all.